ಅತ್ತಿ, ಏ ಅತ್ತಿ!
ವೈನಿ, ನನಗಂತ್ರ ಭಾಳ ಅಂಜಿಕೆ ಬರತೈತಿ, ನೀ ಅವ್ವನ ಕರಿಯತ್ತಿ ಕರೆ.
ಏ, ಏನಾಗುದಿಲ್ಲ ಗಪ್ಪ ಪ್ರಿಯಾ, ನಾ ಅದನಿಲ್ಲೋ, ಏನಾಗುದಿಲ್ಲ ಗಪ್ಪ, ನಾ ಎಲ್ಲ ಸಂಭಾಳ್ಸ್ಕೊತಾನೋ, ನೀ ಗಪ್ಪಿರ. ಏ, ಏನಾತ ಹಂಗೆ ಗೊತ್ತರತ್ತೆ? ಬಾಗಲ್ ಹೊರಗಡೆ ನಿಂತ್ಕೊಂಡ ಒಳಗೆ ಬರಕಾಗೋತ ನಿನಗೆ? ಹಾ, ಇದೇನಿದೆ? ಏನ ಇದು ಪ್ರಿಯಾ, ಏನಿದು ಕೊಳ್ಳಾಗ ಮಾಲಿ? ಹಾ, ಇವ್ ಯಾರು ಇವ್ ನಿನ್ನ ಬಾಜುಕ್ ನಿಂತಾವ? ಏನ ಇದು ಸುಬ್ಬಿ? ಹಾ, ಎಲ್ಲಿ ಹೋಗಿದ್ದೆ? ಇವ್ರಿಬ್ಬರನ್ನ ಈ ತರ ಮಾಡ್ಕೊಂಡ್ ಕರ್ಕೊಂಡ್ ಬಂದಿ. ಇವ್ ಯಾರ ಬಾಜುಕ್ನ್ಯಾವ? ಹಾ, ಅವ ಮಾಲಿ ಹಾಕಿದ, ನಿಕ್ಕಿ ಮಾಲಿ ಹಾಕಿದಾಳ. ಏನ ಇದು? ಸುಬ್ಬ, ಏ ಸುಬ್ಬ, ಒಂದಿಟ್ಟು ಹೊರಗೆ ಬಾರ.
ಅಯ್ಯೋ, ಯಾಕ ಯಾವ ಏನಾತ? ಯಾ ನಮ್ನಿ ಉದ್ರಾತಿ ಅದ? ಯವ್ವ, ಸತ್ಯ ಬಿದ್ದಿನ ಅಂತೇಳಿ ಬನ್ನಿ, ಏನಾತ? ಈಕೇನಿಕಿ ಪ್ರಿಯಾ ಈ ನಮ್ಮನಿ ಬಂದ್ ನಿಂತಾಳ ಇಲ್ಲಿ? ಇವ್ ಯಾವ ಇವ್ ಹುಡುಗ? ಆ?
ಅಯ್ಯೋ ಸುಬ್ಬ, ಅದನ್ನ ಕೇಳತ್ತಾನು ನಿನ್ ಹೆಂಡತಿನ ಈಕಿನ? ಈಕಿರೇ ಪ್ರಿಯಾರೇ ಒಟ್ಟ ಬಾಯ್ ಬಿಡುವಳ. ಏ ಸುಬ್ಬಿ, ನೀ ಯಾರೇ ಹೇಳ, ಏನಾತ? ಏನ ಇವ್ರ ಅವತಾರ? ಹಾ, ಇವ್ ಯಾವ ಹುಡುಗ ಇಲ್ಲಿ ಬಂದಾನ, ಈ ನಮ್ಮನಿ ಈಕಿ ಹಿಂಬಲ್ ನಿಂತಾನ? ಹಾ?
ಅದ ಏನಂದ್ರ ಅತ್ತಿ, ಇವ್ರಿಬ್ರಿಗೂ ಮದ್ವಿ ಮಾಡ್ಸಿದ ನಾನ. ಮದ್ವಿ ಮಾಡಿಸಿ ಕರ್ಕೊಂಡ್ ಬಂದನ. ಆಕಿ ಪ್ರಿಯಾ, ಅವ ಬಾಜುಕದನ್ಲ ಅವ, ಇಬ್ರು ಪ್ರೀತಿ ಮಾಡತ್ತೀರಂತ. ಅದಕ್ಕಾಗಿ ಮದ್ವಿ ಮಾಡಿ ಕರ್ಕೊಂಡ್ ಬಂದ ನಾನ ಹೇಳ್ದ ಕೇಳ್ದ.
ಏನಂದಿ? ಮದ್ವಿ ಮಾಡಿ ಕರ್ಕೊಂಡು ಬಂದಿ? ಯಾರು ಪರ್ಮಿಷನ್ ಕೊಟ್ರು ನಿನಗ ನನ್ನ ಮಗಳ ಮದ್ವಿ ಮಾಡಾಕ? ಯಾರನ್ನ ಕೇಳಿ ಮದ್ವಿ ಮಾಡಿದಿ? ಹಾ, ಮನ್ಯಾಗ ಹೇಳಾರ ಕೇಳಾರ ಯಾರು ಇಲ್ಲ ಅಂತ ತಿಳ್ಕೊಂಡಿ? ಅವ್ರವ್ವ ನಾ ಇನ್ನ ಅದನ್ನ ಬದುಕಿದಾನ. ಹಾ, ನಾ ಸತ್ತಾಗ ಮಾಡ್ತಿದ್ದೆ ಅದು ಮಾತು ಬೇರೆ, ನಾ ಇನ್ನ ಬದುಕದನು. ನನಗೆ ಒಂದು ಮಾತು ಹೇಳ್ದ ಕೇಳ್ದ ಹಂಗ್ಯಾಂಗ ನನ್ನ ಮಗಳ ಮದ್ವಿ ಮಾಡಿದೆ ನೀ ಸುಬ್ಬಿ, ಅಲ್ವಾ? ಹಾ, ಯಾ ಹುಡುಗ, ಯಾ ಜಾತಿ, ಯಾ ಗೋತ್ರ ಏನೋ ನೋಡ್ದ ಬಿಡ್ದ ಯಾವನೋ ತಂದ ಇಲ್ಲಿ ನನ್ನ ಮುಂದೆ ನಿಲ್ಲಿಸಿ ಹಾರ ಹಾಕಿ ಇಬ್ರಿಗೆ ಮದ್ವಿ ಮಾಡಿ ಕರ್ಕೊಂಡು ಬಂದೆ ಅಂದ್ರ ನಿನಗೆ ಎಷ್ಟು ಸೊಕ್ಕಿರ್ಬೇಕ? ಆ, ಎಷ್ಟು ಸೊಕ್ಕಿರ್ಬೇಕ ನಿನಗೆ?
ಏ ಸುಬ್ಬಿ, ನಿನ್ ತಲೆಗಿಲಿ ಕೆಟ್ಟೈತನ? ಆ? ನಮ್ಮ ತಂಗಿ ಮದ್ವಿ ಯಾರನ್ನ ಕೇಳಿ ನೀ ಮಾಡಿದ್ಯಾ? ನನಗೂ ಒಂದು ಮಾತು ಹೇಳ್ದ ಕೇಳ್ದ ಮದ್ವಿ ಮಾಡಿದ್ಯ ಅಂದ್ರ ಎಷ್ಟು ಸೊಕ್ಕಿರ್ಬೇಕ ನಿನಗ? ಅದಕ್ಕ ಈಕಿ ಬೆಳಗಿಂದ ಮನ್ಯಾಗ ಪತ್ತೆನೇ ಇಲ್ಲ ಕಾಣ್ತೈತಿ. ನಾ ಕೇಳಿನಿ, ನಮ್ಮವ್ವ ಹೇಳು ಸಕ್ಕರೆ ಚಾಪುಡಿ ತರಾಕ್ ಹೋಗಿದಾಳ ಅಂತ ಹೇಳಿ. ಸಕ್ಕರೆ ಚಾಪುಡಿ ತರಾಕ್ ಹೋದಾಗ ಇಟ್ಟೊತ್ತು ಹತ್ತೈತಿ ನಿನಗ? ಆ ಸಕ್ಕರೆ ಚಾಪುಡಿ ತರಾಕ್ ಹೋಗಿ ಇವ್ರಿಬ್ರು ಜೋಡಿ ಮಾಡಿ ಕರ್ಕೊಂಡು ಬಂದು ಈಗ ಮನಿ ಮಟ್ಟ. ಆ? ಏನ ಪ್ರಿಯಾ, ನಿನಗರೆ ಬುದ್ಧಿ ಐತೆ ಇಲ್ಲ? ನಿಮ್ಮ ಅಣ್ಣಾಗ ಒಂದು ಮಾತು ಹೇಳ್ಬೇಕು, ಹೇಳಬಾರ್ದು ಅಂತ ಹೇಳಿ ತಲ್ಯಾಗ ವಿಚಾರ ಬರ್ಲಿಲ್ಲ ನಿನಗ? ಆ? ನಿಮ್ಮ ವೈನಿ ಹೇಳ್ದಂಗೆ ಕುಣ್ದ ಇವ್ನು ಮದ್ವಿ ಮಾಡ್ಕೊಂಡಿ ಅಂದ್ರ ಎಟ್ಟ ನಿನಗ? ಆ? ಸಾಲಿ ಕಲಿ ಅಂತೇಳಿ ಸಾಲಿಗೆ ಹಚ್ಕೊಟ, ಅದೇನೋ ಕೋಚಿಂಗ್ ಮಾಡ್ತಾನ ಅಂತ ಹೇಳಿ ಕೋಚಿಂಗ್ ಹಚ್ಕೊಟ ಎಲ್ಲ ಮಾಡಿ ಇದನ್ನ ಮಾಡಿದೀನಿ. ಆ? ಈ ಪ್ರೀತಿ ಪ್ರೇಮ ಅಂತ ಹೇಳಿ ಟಿವ್ಯಾಗೆಲ್ಲ ನೋಡತ್ತೆ ಇಲ್ಲ? ಪ್ರೀತಿ ಮಾಡ್ದದೆಲ್ಲ ಹೆಂಗೆ ಆಗತೈತೆ ಅಂತೇಳಿ ಸುದ್ದಿ ಗೊತ್ತೈತೆ ಇಲ್ಲ? ಆ? ನೋಡ್ದಿ ಟಿವ್ಯಾಗ ಈ ಪ್ರೀತಿ ಮಾಡಿ ಅಲ್ಲಿ ಹಂಗಾತು, ಆಕಿನ ಮರ್ಡ್ರ್ ಮಾಡ್ರು, ಅದನ್ನ ಇದನ್ನ ಮಾಡ್ರು, ಅದನ್ನ ಮಾಡ್ರು ಅಂತ ಹೇಳಿ ಡೈಲಿ ಟಿವ್ಯಾಗ ಹಾಕೇ ಹಾಕ್ತಾರ. ಅದೆಲ್ಲ ನೋಡಿ ಬುದ್ಧಿಲ್ಲ ನಿನಗ? ಪ್ರೀತಿ ಪ್ರೇಮ ಅಂತೇಳಿ ಹೋಗ್ಬಿದ್ದಿ. ಅದು ಬಿಡ. ಏ ಸುಬ್ಬಿ, ನೀ ಏನ ನೀವು ಹೊಟ್ಟಿಗೆ ಅನ್ನ ಅಂತ ಹೇಳ್ತಿದ್ದೆ, ನಿನಗೆ ಒಂದಿಟ್ಟು ತಿಳಿದಿಲ್ಲ, ತಿಳಿತೈತೆ ಇಲ್ಲ ನಿನಗ? ಮದುವೆ ಮಾಡಿದ್ಯಪ್ಪ ಅಂತಂದ್ರ
ಅತ್ತಿ, ನೀ ಮನ್ಯಾಗಿನ ಹಿರಿಯದಿ, ನಿಂಗ ಸರಿಯಾಗಿ ಹೇಳ್ತಾನು, ಕಿವಿ ಕೊಟ್ಟ ಕೇಳಿಸ್ಕೊ ಇಲ್ಲಿ. ನನಗೂ ಗೊತ್ತಾತಕಿ ವಿಷಯ ಗೊತ್ತಾದ ಕೂಡಲೇ ಪ್ರಿಯಾನ ಒಂದು ಶಿಸ್ತ ಕಟ್ಟದನ್ನ ಬಡನಿ. ಆಕಿ ಅಲ್ಲಿ ಬಚ್ಚಲಾಗ ಫೋನ್ಯಾಗ ಮಾತಾಡತ್ತೀರ, ಅವಾಗ ಸಿಕ್ಕಿಳಾಕಿ ನನ್ನ ಕೈಯಾಗ. ಫೋನ್ಯಾಗ ಏನು ಅನ್ನತ್ತೀರ ಗೊತ್ತೈತಿ ಏನಕ್ಕಿ? ನನಗೂ ಅವ್ರದ ಮದುವೆ ಮಾಡೋ ಮನಸ್ಸು ಇರಾಕಿಲ್ಲ, ನಾ ಹಂಗಾಗಿರ ಮಾಡ್ತಿರಾಕಿಲ್ಲ. ಇಬ್ಬರು ಪ್ರೀತಿ ಪ್ರೇಮ ಪ್ರಣಯ ಅಂತೇಳಿ ತಮ್ಮಟ್ಟಕ್ಕೆ ತಾವು ಇರೋದು ಬಿಟ್ಟ ಏನು ಮಾಡ್ತಿ? ಈಗ ಆಕಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಏನು ಮಾಡ್ಲಿ ಹೇಳಿ ಈಗ ಹಂಗಾರನ? ಇವತ್ತು ನೋಡ್ರ ಅಲ್ಲಿ ಸಾಯ್ತಾನ ಅಂತ ಹೇಳಿ ಓಡಿ ಹೋಗತ್ತೇಳ ಆಕಿ. ಅಲ್ಲಿ ಚಾ ಪುಡಿ ಸಕ್ಕರೆ ತೊಗೊಂಡ್ ಬರಕ್ ಹೋಗಿನಿ ಅಂಗಡಿಗೆ, ನೋಡಿನಿ ಅಲ್ಲಿ ನಿಂತು ನೋಡ್ರಿ ಈಕಿ ದಬ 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 ಓಡಾತಳು, ಎಲ್ಲಿ ಓಡಾತಾಳ ಅಂತ ಹಿಂದ ಬೆನ್ನ ಹತ್ತಿ ನೋಡ್ರ ಈಕಿ ಅಲ್ಲಿ ತಡಸ್ರ ಜಿಗ್ಯಾಕ ಹೋಗತ್ತಾಳ, ಅಲ್ಲಿ ನೀರು ಹೊಳ್ಳ ಹರಿಯಾತೈತಿ, ಸಾಯಕಂತ ಹೊಂಟಿದಾಳ ಆಕಿ. ಆ ಈಕೆ ಯಾಕೆ ಸಾಯ್ತಾಳ ಹೇಳ? ಅವು ಅವು ಮಾಡ್ದ ಅವು ಅಡ್ಡಾಡತಾನು ಬಿಂದಾಸಾಗಿ ಸಾಯಿ ಅಂತದ ಏನು ಬಂದೈತಿ? ಆ ಹೊಟ್ಟೆಗಿನ ಕೂಸು ಏನು ತಪ್ಪು ಮಾಡೈತಿ? ಇವ್ರಿಬ್ರು ಚಟಕ್ ಸಲುವಾಗಿ ಆ ಹೊಟ್ಟೆಗಿನ ಕೂಸು ಏನು ಪಾಪ ಮಾಡೈತಿ ಹೇಳು? ಹೇಳ, ಹೆಂಗ ಮದುವೆ ಮಾಡಿಸ್ದ ಇರ್ಲಿ ಹೇಳ. ಹಂಗಾಗಿ ಅಷ್ಟೆಲ್ಲ ಪರಿಸ್ಥಿತಿ ಆಗಿ ಮದುವೆ ಮಾಡಿಸಿನ್ಯಾ. ನಾ ಏನು ಪ್ರೆಗ್ನೆಂಟ್ ಅದು ಏನಿಲ್ಲ, ಈಕಿ ಸಲುವಾಗಿ ನಾ ನಾಟಕ ಮಾಡಾತೀನಿ, ನಾನೇ ಪ್ರೆಗ್ನೆಂಟ್ ಅದನು ಅಂತ ಹೇಳಿ ಸ್ವಲ್ಪ ಮುಚ್ಚಿಡ್ಬೇಕಂತ ಹೇಳಿ. ಅದಕ್ಕಾಗಿ ಇದೆಲ್ಲ ರಾಮಾಯಣ ಆತು. ಅದ್ರ ಸಲುವಾಗಿ ಇವತ್ತು ಆಕಿಗೆ ಬುದ್ಧಿವಾದ ಹೇಳಿ ಅವನ ಕಡೆ ಹೋಗಿ ಅವಂಗೂ ಒಂದೆರಡು ಕಟ್ಟದ ಒಂದಿಟ್ಟು ಹೇಳಿ ಮದುವೆ ಮಾಡಿ ಜಬರ್ದಸ್ತಿ ಈ ಕಡೆ ಕರ್ಕೊಂಡು ಬಂದನ್ನ ಅವನು. ಆ ಭಾವನು ಬಿಟ್ಟಿಲ್ಲ, ಅವನು ಏನು ಅನ್ನೋದೆಲ್ಲ ಅಂದ, ಏನು ಮಾಡೋದೆಲ್ಲ ಮಾಡಿ ಬಂದನ ಅವ್ನು ಹಿಂಬಾಲಿನು. ಅದಕ್ಕೆ ಸರಳ ಹೇಳಿದ ಅವಂಗ, ನಮ್ಮ ಪ್ರಿಯಾನ ಮದುವೆ ಮಾಡ್ಕೋಬೇಕ, ಇಲ್ಲ ಅಂದ್ರೆ ನಿನ್ನ ನಿನ್ನ ಬಿಡದೇ ಇಲ್ಲ, ಇಲ್ಲಾಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾನ ಅಂತ ಹೇಳಿ ಅವಾಗ ಗಪ್ ಚುಪ್ ಮದುವೆ ಮಾಡ್ಕೊಂಡ ಬಂದ ನಾನೀಗ. ಮತ್ತೆ ಹೇಳ್ತೀನಿ ಮದುವೆ ಮಾಡಬಾರ್ದು ಅಂತೇಳಿ, ಹೆಂಗೆ ಮದುವೆ ಮಾಡ್ದೆ ಇರ್ಲಿ ಹೇಳು? ಈಗ ಪ್ರೆಗ್ನೆಂಟ್ ಅದಾಳು, ಈಗ ಏನು ಈಗ ಆ ಹೊಟ್ಟೆಗಿನ ಕೂಸ ಆಕಿಗೆ ಏನು ಏನು ಆಧಾರ ಹೇಳಿ ಈಗ? ಹಾ, ಇನ್ ಏನು ಮಾಡ್ತಿ? ದುಡುಕಿ ವಯಸ್ಸದಾಗ ಮಾಡಬಾರ್ದೆಲ್ಲ ಮಾಡ್ಕೊಂಡು ಕೂತಾಳು, ಮತ್ತೆ ಇನ್ ಏನು ಮಾಡೋದೈತಿ? ಇದೆಲ್ಲ ವಿಷಯ ಹೆಂಗೆ ಹೇಳೋದು ಅಂತ ಹೇಳಿ ಅದಕ್ಕಾಗಿ ಮದುವೆನ ಮಾಡಿಸ್ಕೊಂಡ ಕರ್ಕೊಂಡು ಬನ್ನಿ ಆಯ್ತು ಮನೆ ಕಡೆ.
ಏನಂದಿ? ಪ್ರೆಗ್ನೆಂಟ್ ಅದಾಳು ಈಕಿ? ಯವ್ವಾ, ಏನ ನಿನಗೇನ್ ನಾ ಕಮ್ಮಿ ಮಾಡೀನಿ ಅಂತ ಹೇಳಿ ಈ ತರ ಮಾಡಿದೆ? ನನ್ನ ತಲೆ ಮ್ಯಾಗ ಚಪ್ರಿ ಕಲ್ಲು ಒಗದು ಬಿಟ್ಟಿ ನೀನ. ಹಾ, ಇದೆಲ್ಲ ನೋಡಿದ್ಕಿಂತ ಮೊದಲ ಹಾಂಟ್ಯಾದ ದೇವ್ರು ನನಗೆ ಸಾವು ಯಾಕೆ ತರ್ಲಿಲ್ಲ ಹೇಳ? ಮಾಡೋದೆಲ್ಲ ಮಾಡಿ ಹೊಟ್ಲೆ ನಿತ್ಯಪ್ಪ ಅಂತಂದ್ರ ಏನಂತ ಹೇಳಿ ಮಾಡಿಲ್ಲ. ಊರಾಗಿನ ಮಂದಿ ಏನ್ ಅಂದಾರ ಏನ್ ಅನ್ಬಾರ್ದು ನಮಗ? ಆ ಹೊಟ್ಟಿಗೆ ನನ್ನ ಉಂತಿದ್ದು ಹೇಳ್ತಿದ್ದೆ ನೀನ?
ಅತ್ತಿ, ಇನ್ನ ಆಗೋದೆಲ್ಲ ಆಗಿ ಹೋಗೈತಿ. ಊರಾಗಿನ ಮಂದಿ ಏನು ಅನ್ನೋದಿಲ್ಲ, ಊರಾಗಿನ ಮಂದಿಗೂ ಏನು ಗೊತ್ತಾಗೋದಿಲ್ಲ. ಆ ಪ್ರೀತಿ ಮಾಡಿರು ಲವ್ ಮ್ಯಾರೇಜ್ ಮಾಡ್ಕೊಂಡಾರ ಅಂತ ಹೇಳಿ ಹೇಳ್ಬಿಡು ನಾವ. ಮತ್ ಸುಖದ ಮತ್ತೆ ನೀ ಯಾಕೆ ತಲೆ ಕೆಡ್ಸ್ಕೊತಿ ಹೇಳು? ಈಗ ಅಂದ ಮಾಡಿ ಏನು ಉಪಯೋಗ ಇಲ್ಲ. ಹೆಂಗಾರ ಮದುವೆ ಆಗೈತೆ ಕರೆ, ಟೆನ್ಷನ್ ತಗೋಬೇಡ, ಗಪ್ಪಿರ್ನಿ. ಅಕ್ಕಿ ಜೀವನ ಆಕಿ ನೋಡ್ಕೊಂಡಾಳ, ನಾವೇನ್ ಅಕ್ಕಿಗೆ ಜಬರ್ದಸ್ತಿ ಮಾಡಿಲ್ಲ, ಏನಿಲ್ಲ.
ಹಾ, ತನ್ನ ಜೀವನನ ತಾನು ನೋಡ್ಕೊಂಡಾಳು, ಹೆಂಗಿರ್ತಾಳ ಇರುವಾಳ ಅವ್ನ ಹಿಂಬಾಲಿ. ಹಿಂದಾಗರ್ಷ ನಮ್ಗೇನ್ ಅನ್ನ ಅನ್ನ ಅನ್ನುವಂಗಿಲ್ಲ, ಏನ್ ನಮಗ ನಮ್ಮನ್ನ ಕೇಳುವಂಗಿಲ್ಲ. ಸುಖದ ಯಾಕೆ ಟೆನ್ಷನ್ ತಗೋತಿ? ಏನ್ ಟೆನ್ಷನ್ ತಗೋರಕ್ ಹೋಗ್ಬೇಡ ಬಿಡ್ನಿ. ಅದಕ್ಕ ನಾನು ಊರಾಗಿನ ಮಂದಿ ಸಲ ಅಂಜಿ ಮತ್ತೆ ಯಾರೇ ಏನಾರ ಅಂದ್ಗಿದ್ದಾರು, ಆ ಹೊಟ್ಟೆಗಿನ ಕೂಸ ಹೊರಗೆ ಬರದ್ರಲ್ಲ ಇವತ್ತಲ್ಲ ನಾಳೆ ಎಷ್ಟು ದಿವಸ ಅಂತೇಳಿ ಹೊಟ್ಟಿ ಮರ್ಸ್ಕೋತ ಇರಾಕಿಕೆ. ಅದಕ್ಕಾಗಿ ಅಟ್ರೊಳಗ ಮದ್ವಿ ಮಾಡಿಬಿಟ್ಟಿನಿ. ಅವನ ಹಿಡ್ಕೊಂಡ ಬಂದ. ಸುಳ್ಳ ಟೆನ್ಷನ್ ತಗೋಬೇಡ, ಗಪ್ಪಿರ್ನಿ.
<laughs> ಯಾವ ನನಗೆ ಕ್ಷಮಿಸ್ಬಿಡ, ಏನ್ ಮಾಡ್ಲ ನಾ? ತಪ್ಪಾತು, ನನ್ನ ಕಡೆಯಿಂದ ಒಂದ್ ದೊಡ್ಡ ತಪ್ಪಾಗೈತಿ, ಕ್ಷಮಿಸ್ಬಿಡು. ನಾ ಇವನ್ ಹಿಂಬಲನ ಬದುಕ್ತಾನ, ಇವನ್ ಹಿಂಬಲನ ಸಾಯ್ತಾನ. ಇನ್ ಏನ್ ಮಾಡ್ಲಿ? ಇವನ್ ಹೊಟ್ಟೆಗಿನ ಕೂಸ ಐತಿ, ಅದಕ್ ತಾಯಿ ನಾನ, ತಂದೆ ಇವ. ಅದಕ್ಕ ಹೊಟ್ಟೆಗಿನ ಕೂಸು ಏನ್ ಪಾಪ ಮಾಡೈತಿ ಹೇಳು ಯವ್ವ. ತಪ್ಪಾತ್ ನಂದ, ಇನ್ನ ಎಲ್ಲ ಆಗೋದಾಗಿ ಹೋಗೈತಿ, ನನ್ ಕ್ಷಮಿಸ್ಬಿಡು. ನಾ ಇವನ್ ಹಿಂಬಾಲಿ ಚಲೋ ತಂಗ ಬಾಳೆ ಮಾಡ್ಕೋತ ಇರ್ತಾನ ನಾನ. ನಿನಗಿನ್ನ ಮನಸ್ಸು ನೂಸುವಂತ ಕೆಲಸ ಮಾಡುದಿಲ್ಲ ನಾ ಯವ್ವ. ಕ್ಷಮಿಸ್ಬಿಡ್ ನಾನು ಯವ್ವ.
ಏ ಅತ್ತಿ, ಇರುವಾತ ಕ್ಷಮಿಸ್ಬಿಡ. ಇನ್ನ ಹೇಳಾತನಿಲ್ಲನ, ಇನ್ನು ಕ್ಷಮಿಸ್ಬಿಡು. ಆಕಿನ ಕಳ್ಸು ನಿನ್ ಗಂಡನ ಮನೆಗೆ. ಹೋಗ್ತಾಳ ಅಂತ ಆಕಿ, ಅವ್ನ ನಿಮ್ಮಲ್ಲಿ ಇರ್ತಾಳ ಅಂತ. ಆಗ ಅಲ್ಲಿಂದ ಅಲ್ಲಿ ಅತ್ತಿಂದ ಅತ್ತ ಓಡಿ ಹೋಗತ್ತ ಅಂಜಿಕೆ ಬಂದ ನಾನ ಕರ್ಕೊಂಡು ಬನ್ನಿ ಮನಿ ಮಠ ನಿಮ್ಗೆಲ್ಲ ಹೇಳ್ಬೇಕಂತೇಳಿ. ಕ್ಷಮಿಸ್ಬಿಡಿನ. ಏ ಪ್ರಿಯಾ, ಬಾರ ಒಳಗಡೆ ಬಾ. ರೆಡಿ ಗಿಡಿ ಮಾಡಿ ನೀನ ಕಳಿಸ್ಕೊಡ್ತು. ಮತ್ತೆ ಇನ್ನೇನು ಮಾಡೋಣ ಹೇಳು? ಮದ್ವೆ ಮಾಡಕಂತ್ರ ಆಗ್ಲಿಲ್ಲ. ರೆಡಿ ಗಿಡಿಯರೇ ಮಾಡಿ ಚಲ್ತಂಗ ಕಳಿಸ್ತು ನಿನ್ನ ಗಂಡನ ಮನೆಗೆ ಹೋಗಂಕೇನಿ ಬಾ.
ಪ್ರಿಯಾ ನೋಡವ್ವ, ಏನಾಗಿದ್ದೆಲ್ಲ ಆಗಿ ಹೋತು. ಇನ್ನ ಒಟ್ಟ ಅದ್ರ ಬಗ್ಗೆ ತಲೆ ಅದು ಕೆಡ್ಸ್ಕೊರಕ್ ಹೋಗ್ಬೇಡ. ಗಂಡನ ಮನ್ಯಾಗ ಚಲತಂಗ ಬಾಳೆ ಮಾಡು, ಚಲತಂಗ ಇರು, ಚಲತಂಗ ಊಟ ಅದು ಮಾಡುತ್ತ ಬಾ. ಪ್ರೆಗ್ನೆಂಟ್ ಅದೀನಿ. ಇನ್ನ ತಲೆ ಅದು ಕೆಡ್ಸ್ಕೊಂಡ ಉಪವಾಸ ಇರೋದು ಅದನ್ನ ಇದು ಅಂತೇಳಿ ತಲೆ ಕೆಡ್ಸ್ಕೊರಕ್ ಹೋಗ್ಬೇಡ ನೀನ್. ಆರಾಮ್ ಸರಿ ಇರ್ ನೋಡಿ, ಊಟ ಮಾಡ್ಕೋತ ತಿನ್ಕೋತ ನಕ್ಕೋತ ಆಡ್ಕೋತ. ನನಗೆ ಇಟ್ಟು ಅಳು ಬರಾತೈತಿ ಈಗ. ನನಗೂ ನಿಮ್ನೆಲ್ಲ ಬಿಟ್ಟು ಹೋಗೋ ಮನಸ್ಸಾಗ್ವಾತು. ನೋಡವ್ವ, ನನ್ನ ಮಗಳ ಮದುವೆ ಚಲತಂಗ ಮಾಡ್ಕೊಡಕ್ ಆಗ್ಲಿಲ್ಲ, ಮತ್ತೆ ಏನು ಮಾಡ್ತಿ? ಗಂಡನ ಮನೆಗೆ ಚಲತಂಗ ಕಳಿಸ್ಕೊಡ್ತಾನೆ ನಿನ್ನ. ಆಗಿದ್ದೆಲ್ಲ ಆಗಿ ಹೋಗುವತ್ತು. ಒಬ್ಬಾಕೆ ಮಗಳಿದ್ದೆ ಯವ್ವ, ಹೆಂಗೆಲ್ಲ ಮದುವೆ ಮಾಡ್ಬೇಕಂತೇಳಿ ಆಸೆ ಇಟ್ಕೊಂಡಿನಿ ನಾನು. ನನ್ನ ಆಸೆ ನೆರವೇರಿ ಬರ್ಲಿಲ್ಲ ದೇವ್ರ. ಆಟ್ಯಾನ್ ದೇವ್ರ ಒಂದ ಏನೇನೇ ಆಗತ್ ಬಿಡು. ಚಲತಂಗ ಬಾಳೆ ಮಾಡ್ಯಾವ. ಹಾ, ಗಂಡನ ಮನ್ಯಾಗ ಚಲತಂಗ ಇರ. ಹಾ, ನಿಮ್ಮ ಅತ್ತಿ ಮಾವನ ನಿನ್ನ ಗಂಡನ ಹಾ ಹೊಂದ್ಕೊಂಡ ಚಲತಂಗ ಇರತ್ ಬಾ. ಹಾ, ಹೊಳಿ ವಾದ ಹಾಕುದು ಅದು ಮಾಡಕ್ ಹೋಗ್ಬೇಡವ ನನ್ನ ಮಗಳ. ಹಾ, ಚಲತಂಗ ಇರಿ ಅವನಿ. ಹಾ, ಆರಾಮ್ ಶ್ರೀ ಇರ್, ನಕ್ಕೋತ ಆಡ್ಕೋತ ಎಲ್ಲಾರ್ಗೂ. ಹಾ, ಚಲತಂಗ ನೋಡ್ಕೋತ ನಿಮ್ಮ ಅತ್ತಿ ಮಾವಗ ಉಣ್ಣಾಕ ಹಾಕಿ ಕೊಡುದು. ಹಾ, ಎಲ್ಲ ಮಾಡ್ತ ಬಾ. ಹಾ, ನಿಮ್ಮ ಅತ್ತಿ ಮಾವ ಒಂದ್ ಮಾತು ಬೇರು ಬೇಸ್ಗೋ, ದೊಡ್ಡರ್ದಾರ ಅವ್ರ. ಹೊಳಿ ವಾದದ ಹಾಕುದು ಹಾಕಕದು ಹೋಗ್ಬೇಡ್ರ. ಹಾ, ಚಲತಂಗ ಇರ್ ಒಟ್. ಮತ್ತೆ ನೀ ಏನ್ ಮಾಡ್ತಿ? ಹಾಟ್ಯಾಂದ ಆ ದೇವ್ರ ಹನಿ ಬರನ ನಿನ್ ಹಂಗ ಬರ್ದಿದ್ದೆ ಆಮಲ ಈ ತರನ ಮದ್ವಿ ಆಗ್ಬೇಕಂತೇಳಿ. ಹಾ ಯವ್ವ ಪ್ರಿಯಾ, ಹೋಗಾಕೈತಲ್ಲ ನೀನ ಇನ್ ಗಂಡನ ಮನೆಗೆ, ನಾನು ಒಬ್ಬಂಟಿಗೆ ಮಾಡಿ.
ಯವ್ವ, ನಿನ್ ಮಾತು ಕೇಳಿ ನನಗೂ ಭಾಳ ತ್ರಾಸ ಆಗತೈತಿ. ನಿನ್ನ ಬಿಟ್ಟು ಹೋಗು ಮನಸ್ಸು ಆಗ್ವಾತ ನನಗ. ನಾನ ನಿಮ್ಮ ಮನಸ್ಸಿಗೆ ಭಾಳ ಅಂದ್ರ ಭಾಳ ನೂಸಿದ ನಾನ. ಅಣ್ಣ, ನನ್ನ ಕಡೆಯಿಂದ ತಪ್ಪಾಗಿರ ಕ್ಷಮಿಸ್ಬಿಡಿ ಅಣ್ಣ.
ನೋಡವ್ವ ಮಗಳ, ಇದ ವಿಧಿ ಲಿಖಿತ. ಒಂದಲ್ಲ ಒಂದು ಸಹ ಹೆಣ್ಣು ಗಂಡನ ಮನೆಗೆ ಹೋಗಬೇಕು. ಹಂಗೆಲ್ಲ ಮನಸ್ಸಿಗೆ ನೀವು ಅದು ಮಾಡ್ಕೊಳಕ್ ಹೋಗ್ಬೇಡ. ಚಲೋ ತಂಗ ಹೋಗ್ಬಾ ಯವ್ವ. ಹಾ, ಮತ್ ಬರತಿಯಲ್ಲ. ಹಬ್ಬ ಹರಿದಿನ ಇದ್ರ ಕರಿತುವ ಬರೋಂಕ್ಯ. ಹಾ, ಅಳಾಕ್ ಹೋಗ್ಬೇಡ ಯವ್ವ. ನಿಮ್ಮ ಅಪ್ಪ ಇದ್ರ ಎಷ್ಟು ಸಂತೋಷ ಪಡ್ತಿದ್ದ. ಆಟ್ಯಾನ್ ದೇವ್ರ ಲೌಟ ಕಿಸ್ಕೊಂಡ್ ಕಸ್ಕೊಂಡ್ ಬಿಟ್ಟ ಅವನ.
ಆಗಿದ್ದೆಲ್ಲ ಆಗಿ ಹೋಗಾತವ, ಚಲೋ ತಂಗ ಇರಿನಾ. ಹಾ, ಏನಾರೇ ತೊಂದ್ರೆ ಅದು ಆತಂದ್ರ ಫೋನ್ ಅದು ಹಚ್ಚಿ ಹೇಳುತ್ತ ಬಾ. ಹಾ, ಏನಾರೇ ಸಾಯಕ ಆತ್ಮಹತ್ಯೆ ಮಾಡ್ಕೋತಾನದು ಅಂತೇಳಿ ಓಡೋದು ಹೋಗಕ್ ಹೋಗ್ಬೇಡ, ಗೊತ್ತಾತು ಪ್ರಿಯಾ?
ಆಯ್ತಣ್ಣ, ನಾ ಇನ್ನ ಹಂಗದು ಏನ್ ಮಾಡ್ಕೊಳಕ್ ಹೋಗುದಿಲ್ಲ. ಕರಣ ಪ್ರಿಯ, ಏನಾರ ತೊಂದ್ರೆ ಅದು ಆತು, ಏನಾರ ಆಗತೈತಪ್ಪ ಅಂತಂದ್ರ, ಹಾ, ಫೋನ್ ಹಚ್ಚಿ ಹೇಳುತ್ ಬಾ. ಹಂಗ ಆತ್ಮಹತ್ಯೆ ಮಾಡ್ಕೊಳಕದು ಓಡಿ ಹೋಗಕ್ ಹೋಗ್ಬೇಡ. ಈಗೇನೋ ಮಾಡಾಕ ಹೋಗಿದ್ದಿ ಆತು, ಇನ್ ಮುಂದಾರು ಚಲೋ ತಂಗ ಇರಂಗಾರ. ಏ aunty, aunty, Girja aunty, सुनो ना इधर, क्या हुआ? क्यों इतना रो रहा है ये लोग? हाँ, क्या हुआ इतना रोने जितना? ಯಾಕ ರೇಷ್ಮೆ, ಹೆಂಗೈತೆ ಮೈಗೆ? ನಿಮ್ಮ ಅತ್ತಿ ತಲೆ ತಿನ್ನೋದು ಬಿಟ್ಟ ಈಗ ನಾನು ತಲೆ ತಿನ್ನಕ ಬಂದೆ ಇಲ್ಲಿ. ಎಲ್ಲ ಬಿಟ್ರೆ ಹೊಳ್ ಕೂತ ನನಗೆ ಆಂಟಿ ಅನ್ನತೆ. ಆ ಆಂಟಿ, ಆಂಟಿ, ನಿಮ್ಮ ಅತ್ತಿ ಆಗಿದಾಳ ನೋಡ, ನನಗೆ ಯಾಕಂತಿ ಬಾ ಆಂಟಿ. ಆ ಇನ್ನೊಮ್ಮೆ ನನಗೆ ಆಂಟಿ ಅಂತ ಕರೆದೆ ನಿನ್ನ ಬಾಯಾಗ ನಲ್ಲ ಉದುರಿಸ್ತಾನ. ಯಾ ಕಡೆಯಿಂದ ನಾನು ನಿನಗೆ ಆಂಟಿ ಕಾಣ್ತಾನ ಅಲ್ವಾ? ಇದಕ್ಕೆ ಏನ್ ತಿಳಿದಿಲ್ಲ ಬಿಡುದಿಲ್ಲ. ಇಲ್ಲಿ ನಿನ್ನಿತ್ತ ಇಲ್ಲಿ ಹಿಂದೆ ಏನು ಏನು ಮಾತಾಡ್ತೈತಿ ದೇವ್ರಿಗೆ ಗೊತ್ತಾ? ನನಗೂ ಅರ್ಧಂಬರ್ಧ ಹಿಂದಿ ಬರ್ತೈತಿ. ಈಕಿ ಏನ್ ಅನ್ನತ್ತಾಳೋ ಯಾ ಮಾಡಿ ಸುಳ್ಗಾಡ ಸೈಂತ ಆತ ತಿಳಿದಕ್ಕ ಬಾಯ್ ಸುಳ್ ಗಪ್ ನಿಲ್ ನೋಡ. ಆಂಟಿ ಕರೆಯತ್ತಾಳ, ಆಂಟಿ ಅನ್ನತ್ತಾಳ, ಆಂಟಿ. ಓ ಆಂಟಿ, ನಿನ್ನ ಬಾಯಾಗ ಗುಂಟಾನ ಹಾಕಿ ತುರ್ಕ್ಯಾನ, ಗಪ್ ಮುಚ್ಚ ಬಾಯ್. ಇಂಥ ಇಮೋಷನಲ್ ಸೀನ್ ನಡೆಯತೈತಿ ಅಂತಂದ್ರೆ ಇಕ್ಕಿದೋ ಬೇಕಿದ್ ಕಿ ಕ್ಯಾರ್ ಹೈಗೋಳ ಪಾರ್ ಹೈಗೋಳ ಅನ್ಕೋತ. चुप रहो, चुप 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 रहो. बताओ, कुछ पूछने से भी डांटता है. पूछना ही बेकार है। देखो, समझ में नहीं आ रहा है बोल के पूछा तो इतना गाली दे रहा है मेरे को। चुप रहो, चुप रहो बोल रहा है। उतना तो समझ में आ गया, चुप रहने के लिए बोल रहा है, आगे का कुछ बोल ही नहीं रहा है कोई भी। मेरे को ना जल्दी कन्नड़ा सीखना पड़ेगा, नहीं तो ऐसा होगा तो मैं पागल हो जाऊंगी इधर रह रह के, सही में।
ಹೋಗಿ ಬಾ ಇನ್ ಪ್ರೇಮ, ಆರಾಮ್ ಸರಿ ಏನೇನ ಯಾಳೆ ಆಗ್ತೈತಿ. ನಡಿಯತ್ತಿ, ಕಳ್ಸು ನಿಕ್ಕಿನ ಪ್ರೇಮನ.